ETV ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ನಾಳೆ ಬಿಜೆಪಿ ಕೇಂದ್ರೀಯ ಸಂಸದೀಯ ಮಂಡಳಿ ಸಭೆ. ಕರ್ನಾಟಕದ ಅಭ್ಯರ್ಥಿಗಳ ಪಟ್ಟಿ ಅಂತಿಮ. ಮಾಜಿ ಮುಖ್ಯಮಂತ್ರಿ ಬಿಎಸ್ವೈ ಹೇಳಿಕೆ. ಹಾಲಿ ಬಿಜೆಪಿ ಸಂಸದರಿಗೆ ಟಿಕೆಟ್ ತಪ್ಪುವ ವಿಚಾರ ಇದು ಕೇವಲ ಊಹಾಪೋಹ ಎಂದ ಶೋಭಾ ಕರಂದ್ಲಾಜೆ. ಹಾವೇರಿ ಕ್ಷೇತ್ರದ ಟಿಕೆಟ್ಗೆ ಬಿಸಿ ಪಾಟೀಲ್ ಬೇಡಿಕೆ. ಬರಗಾಲ ನಿರ್ವಹಣೆಯಲ್ಲಿ ರಾಜ್ಯ ಸರ್ಕಾರ ಸಂಪೂರ್ಣ ವಿಫಲ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಟೀಕೆ. ರಾಜಕೀಯ ಬಿಟ್ಟು ಸೂಕ್ತ ಸಲಹೆ ಕೊಡಿ ಅಂದ್ರು ಡಿಸಿಎಂ ಡಿಕೆಶಿ. ರಾಜಧಾನಿ ಬೆಂಗಳೂರಲ್ಲಿ ಹೆಚ್ಚಿದ ನೀರಿನ ಅಭಾವ. ಜಲಮಂಡಳಿಯಿಂದ ಜನರಿಗೆ ಟ್ಯಾಂಕರ್ ನೀರು ಪೂರೈಕೆ. ತೀವ್ರ ಸಂಕಷ್ಟಕ್ಕೆ ಸಿಲುಕಿದ ಪೀಣ್ಯ ಕೈಗಾರಿಕೆಗಳು. ಬೆಂಗಳೂರು ಬಾಂಬ್ ಸ್ಫೋಟ ಪ್ರಕರಣ 9 ದಿನವಾದರೂ ಪತ್ತೆಯಾಗದ ಆರೋಪಿ. ಶಂಕಿತನ ಸ್ಪಷ್ಟ ಫೋಟೋ ಬಿಡುಗಡೆ ಮಾಡಿದ ಎನ್ಐಎ. ಬಿಜೆಪಿ ಟಿಡಿಪಿ ಜನಸೇನಾ ಮೈತ್ರಿ. ಮಾಜಿ ಸಿಎಂ ಚಂದ್ರಬಾಬು ನಾಯ್ಡು, ಜನಸೇನಾ ಅಧ್ಯಕ್ಷ ಪವನ್ ಕಲ್ಯಾಣ್ ದೆಹಲಿ ಭೇಟಿ ಯಶಸ್ವಿ. ಬಿಜೆಪಿ ಜತೆ ಒಪ್ಪಂದ ಅಂತಿಮ. ಅಸ್ಸಾಂದ ಕಾಜಿರಂಗ್ನಲ್ಲಿ ಪ್ರಧಾನಿ ಮೋದಿ ಸಫಾರಿ. ಈಶಾನ್ಯ ಭಾರತದ 55,600 ಕೋಟಿ ವೆಚ್ಚದ ಯೋಜನೆಗಳಿಗೆ ಚಾಲನೆ. ವಿಶ್ವದ ಅತಿ ಉದ್ದದ ದ್ವಿಪಥದ ಸುರಂಗ ಉದ್ಘಾಟನೆ. ತಮಿಳುನಾಡಿನಲ್ಲಿ ಡಿಎಂಕೆ ಜೊತೆಗೆ ಕಮಲ್ ಹಾಸನ್ ಪಕ್ಷ ಮೈತ್ರಿ. ಮಕ್ಕಳ್ ನಿಧಿ ಮಯ್ಯಂಗೆ ಒಂದು ರಾಜ್ಯಸಭೆ ಸ್ಥಾನ. ಲೋಕಸಮರದಲ್ಲಿ ಬಿಎಸ್ಪಿ ಏಕಾಂಗಿ ಹೋರಾಟ ಎಂದು ಘೋಷಿಸಿದ ಮಾಯಾವತಿ. ಇಂಗ್ಲೆಂಡ್ ವಿರುದ್ಧ ಭಾರತಕ್ಕೆ ಇನ್ನಿಂಗ್ಸ್ ಮತ್ತು 64 ರನ್ಗಳ ಜಯ. 4-1ರಿಂದ ಸರಣಿ ಕೈವಶ. ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ನಲ್ಲಿ ರೋಹಿತ್ ಪಡೆಗೆ ಅಗ್ರಸ್ಥಾನ. ಇಂಡೋ ಆಂಗ್ಲೋ 5ನೇ ಟೆಸ್ಟ್ನಲ್ಲಿ ಹಲವು ರೆಕಾರ್ಡ್. 36 ಬಾರಿ 5 ವಿಕೆಟ್ ಪಡೆದು ಕುಂಬ್ಳೆ ದಾಖಲೆ ಮುರಿದ ಅಶ್ವಿನ್. ಟೆಸ್ಟ್ ಇತಿಹಾಸದಲ್ಲೇ 700 ವಿಕೆಟ್ಗಳ ಸಾಧನೆ ಬರೆದ ವೇಗಿ ಆಂಡರ್ಸನ್. ಹೆಚ್ಚಿನ ಸುದ್ದಿಗಳಿಗಾಗಿ ETVBharat.comಗೆ ಲಾಗಿನ್ ಆಗಿ.